ಎಷ್ಟು ಮಂದಿ ಹೆಣ್ಮಕ್ಳಿಗೆ ಅನ್ಯಾಯ ಆಕಾವ್? ಗೌರಿ ಲಂಕೇಶಿಗಾಯ್ತು. ಎಷ್ಟು ಕರೆ ಹೇಳು ಹೆಂಗಸರು ಸಾಯ ಹೊಡಿತಾರ, ಹೋರಾಟ ಮಾಡೋರು ಸಾಯ ಹೊಡಿತಾರ. ಯಾಕೆ ಹೆಂಗಸರಿಗೆ ನ್ಯಾಯ ಇಲ್ಲ, ಹೆಂಗಸರು ಮರ್ಯಾದಿಲ್ಲ ಕರ್ನಾಟಕದಾಗ? ಇದು ಎಂತ ಹೊಲಸು ಸರ್ಕಾರದ. ಈ ಸಿದ್ದರಾಮಯ್ಯ ಸರ್ಕಾರ ನೋಡಿ ನಮ್ಗ ಬಹಳ ಒಂಥರ ಹೊಟ್ಟೆ ಬೆಂಕಿ ಬಿದ್ದಂಗ ಆಗ್ಯದ. 2000 ರೂಪಾಯಿ ಕೊಟ್ಟು ಇಡೀ ಹೆಣ್ಮಕ್ಳು ಮಾನ ಮರ್ಯಾದೆ ಕೊಲೆ ಸುಲಿಗೆ ಎಲ್ಲ ನಡೆದ್ಬಿಟ್ಟದ. ಕೇಳೋರೇ ಇಲ್ಲ. ಇಂಥ ಹೊಲಸು ಸರ್ಕಾರ ಇಡೀ ದೇಶದಲ್ಲಿನೇ ಇಲ್ಲ. ನಮ್ಮ ಕರ್ನಾಟಕದಾಗ ಎಲ್ಲಾ ಹೆಣ್ಮಕ್ಳಿಗೆ ಬೇಜಾರಾಗ್ಯದ. ನಮಗಂತೂ ದಿನ ಒಂದು ಸಲ ಅಳ್ತೀವಿ ನಾವು ಗೊತ್ತಾ? ಎಷ್ಟು ಮಂದಿ ಸಾವಿರಾರು ಲಕ್ಷ ಗಟ್ಟಲೆ ಹೆಣ್ಮಕ್ಳು ಸತ್ತಾರ ಧರ್ಮಸ್ಥಳದಾಗ. ಅಲ್ಲಿ ಧರ್ಮಸ್ಥಳಕ್ಕೆ ಹೋದೇವಿ, ಎಲ್ಲಾ ಹೆಣ್ಮಕ್ಳು ಹೇಳಕ್ ತಯಾರಿಲ್ಲ. ಅಮ್ಮ ನಾವು ಹೇಳಿದ್ರೆ ನಾಳೆಗೆ ನಾವು ಹೆಣ ಹಾಕೇವಿ, ನಾವ್ ಹೇಳೋದಿಲ್ಲ. ಎಷ್ಟು ಭಯಾನಕ ಅದ ಧರ್ಮಸ್ಥಳ. ಅವ್ರು ಹೆಂಗಿರ್ತಾರನ್ನೋ ಗೊತ್ತಿಲ್ಲ. ತಿಮ್ಮರೋಡಣ್ಣ ಗಿರೀಶ್ ಅಣ್ಣಾರು ನೋಡಿ ನಮ್ಗ ಒಂದ್ ತಾಸು ಹೋದವ್ರು SITಗೆ ಅರ್ಜಿ ಕೊಡಕ್ ಹೋಗಿದ್ದೆ ನಾವು. ಹೊನಗನಹಳ್ಳಿ ಬಾಯಿಗೆ ಒಬ್ಬಾಕಿ ಸಾಯಿ ಹೊಡೆದ್ರು.
ಒಂಚೂರು ಮುಂದೆ ಬನ್ನಿ ಹಾಗೆ.
ಹೊನಗನಹಳ್ಳಿ ಬೋರಮ್ಮ ಅನ್ನಕ್ಕಿ ಧರ್ಮಸ್ಥಳ ಸಂಘದಿಂದ ಸತ್ಲು, ಎಣ್ಣೆ ಕುಡ್ದು. ಆಕಿಗ್ ಮಾನ ಮರ್ಯಾದೆ ಕಳೆದ ಅತ್ಯಾಚಾರ ಮಾಡಿ ನಿನ್ ಧರ್ಮಸ್ಥಳ ಸಾಯಿ ಹೊಡಿತೇವೆ ಅಂದ್ಗಳೇ ಊರಾಗ ಎಣ್ಣೆ ಕುಡ್ದು ಸತ್ಲು ಆಕಿದು. ನಮ್ ದೊಡ್ಡವ ಕೋಟ್ಯಾಧಿಪತಿ, ಆಕಿನ ಧರ್ಮಸ್ಥಳಕ್ಕೆ ಒಬ್ಬ ಸ್ವಾಮಿ ನಚ್ಚಿ ತಂದು ಆಕಿನ ಸಾಯಿ ಹೊಡೆದ್ರು. ಆಕಿದು 2.5 ಕೆಜಿ ಬಂಗಾರ ಮತ್ತು ಒಂದು ಚೀಲಗಟ್ಲೆ ಬೆಳ್ಳಿ ರೂಪಾಯಿ ಇಡೀ ಆಸ್ತಿನೇ ಮಾರ್ಕೊಂಡ್ ಬಂದಾರ ಆ ಸ್ವಾಮಿ ನಚ್ಚಿ. ಅದು ಈಗ 30 ಕೋಟಿ ರೂಪಾಯಿ ಮನಿ ನಮ್ದು. ಅದು ಎಷ್ಟು ಮಂದಿ ನನ್ನ 2 ಕೇಸ್ ಆಗುವ. ಇನ್ನ ಬೆಳಗಾವದಾಗ 6 ಮಂದಿ ಹೆಣ್ಮಕ್ಳು ಸತ್ತಾರ ಧರ್ಮಸ್ಥಳ ಸಂಘಕ್ಕ ಬರ್ತಾರ ಅವರು. ಇನ್ನ ಭಯಂಕರ ಹೆಣ್ಮಕ್ಳು ಸಾವಾಗ್ಯಾವ್ರಿ. ಎಲ್ಲಾ ಹೆಣ್ಮಕ್ಳಿಗೆ ಕೈ ಮುಗಿತೀನಿ, ಟಿವಿದವರು ಬಡವ್ರ ಹೆಣ್ಮಕ್ಳು ಪರವಾಗಿರ್ರಿ. ಇದು ಒಂದೇ ನಿಮ್ಮ ಮನೆ ಕುಟುಂಬಕ್ಕ ನಿಮ್ಗ ಧರ್ಮ ಸಿಗುದು.
ಈಗ ಜಗಳ ಮಾಡಿದ್ಯಾಕೆ ಮೇಡಮ್?
ಸುಳ್ಳು ಹೇಳ್ತಾ ಏನ್ರಿ?
ಇಲ್ಲಿ ಜಗಳ ಮಾಡಿದ್ಯಾಕೆ?
ಜಗಳ ರೀ, ಜಗಳ ಮಾಡ್ಲಿಲ್ರಿ, ಹೇಳಿದನ್ರಿ ನಾ.
ಏನ್ ಹೇಳಿದ್ರಿ?
ಯಾರ್ಯಾರು ಸುಳ್ಳು ಹೇಳ್ತೀರಿ ಧರ್ಮಸ್ಥಳದನ್ನು ಚಪ್ಪಲ್ ನೆಕ್ಕದಂಗ ಹೇಳ್ಬಿಟ್ಟಿ ನಾ.
ಯಾರು ಸುಳ್ಳು ಹೇಳಿದವ್ರು?
ಬುರುಡೆ ಗ್ಯಾಂಗ್ ಅನ್ನೋದು ನಾವೆಲ್ಲ ಕಾಮೆಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ, ನಾವೆಲ್ಲ ನ್ಯಾಯ ಹೇಳೋರು ಬುರುಡೆ ಗ್ಯಾಂಗ, ನಾವ್ SIT complaint ಕೊಟ್ಟವ್ರು ಬುರುಡೆ ಗ್ಯಾಂಗ. ಇವ್ರು ಯಾ ಗ್ಯಾಂಗ? ಇವ್ರು ಲಂಚದ ಗ್ಯಾಂಗ, ಲಂಚ ತಿನ್ನೋ ಗ್ಯಾಂಗ. ಹೋರಾಟ ಮಾಡೋರ್ನೇ ನೆಲಕ್ ಬಿಡದ್ರ ನಮ್ಮ ದೇಶದಾಗ ಹೋರಾಟ ಯಾರು ಮಾಡ್ಬೇಕು? ಯಾರು ಬರ್ಬೇಕು ಹಿಂದ್ ಬೆಂಬಲ ಕೊಡಕ? ನಾಳೆ ನಿಮ್ಗೂ ಬರ್ತದ ಇದು ಕೂತ ಸತ್ಯ ಏನಲ್ಲಕೇನು?
ಏನು ಅಂತ ಹೇಳಿ ಸುಳ್ಳು ಹೇಳಿದ್ರು.
ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ CBIದವ್ರಿಗೆ ಗೊತ್ತದ, ಅಲ್ಲಿರೋ ಜನರಿಗೆ ಗೊತ್ತದ, ನಿಮ್ಗೂ ಗೊತ್ತದ, ನಮಗೂ ಗೊತ್ತದ. ಈಗ ಒಡದಂದ್ರ ನಾಳೆಗೆ ಈಗ ನಾನು ಹೋಗಾಗ ದಾರ್ಯಾಗ ಸಾಯ ಹೊಡೆದ್ರು ನೀವ್ ಯಾರು ಕೇಳೋದಿಲ್ಲ, ನಾ ಹೇಳೋದಿಲ್ಲ ನಿಮಗೆ. ಜೀವದಾನ ಯಾಕೆ ಕೇಳಿದ್ರು? ಅವರೇ ಆರೋಪಿ, ಅವ್ರನ್ನ ಯಾಕೆ ಹಿಡಿವಲ್ಲ? ಹಿಡಿತಾರಪ್ಪ, ಏನಾರು ತುಡುಗು ಮಾಡಿರಿ ಎಳ್ದಾಡಿ ಪೊಲೀಸರು, ಇವ್ರನ್ನ ಯಾಕೆ ಬಿಟ್ಟಾರ? ಇಷ್ಟೆಲ್ಲಾ ಘಟನೆಗಳಾಗ್ಯಾವ, ಇವ್ರನ್ನ ಯಾಕೆ ಬಿಟ್ಟಾರ? 1 ಲಕ್ಷ ಹೆಣ ಸಾಯ್ತಾವ, 1 ಲಕ್ಷ ಅವ್ರ ಅಪ್ಪನ ಹಿಡಿದ ಅತ್ಯಾಚಾರಿ. ಅವನು ಅವನೇ ಅದನ. ಅವ ಮಳ್ಳಿ ಮಳ್ಳಿ ಅಂದ್ರ 3 ಮನ್ಸಕ್ 3 ಕಾಲ ಇನ್ನೊಂದ್ ಅತನ, ಅವನು ಬೆಕ್ಕನೇ ಅದಾನ. ಓಸರು ಅವರೇ ಅದಾರ. ಹೆಣ್ಮಕ್ಳು ಅಮಾಯಕರು, ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ಕೆ ಹೋಗೋರು ಬರೋರು ಎಷ್ಟು ಭಯಾನಕ ಆಕ್ಕದ ಹೇಳ್ರಿ. ಒಂಟಿ ಹೆಣ್ಮಕ್ಳು ಹೋದ್ರೆ ಗಸಕ್ನೆ ಹೊತ್ಕೊಂಡ್ ಹೋಗ್ಬಿಡ್ತಾರತ್ತ ಎಲ್ಲರೂ ಹೇಳ್ಯಾರ. ಆದ್ರ ನಮ್ಮ ಹೆಸರು ಹೇಳ್ಬೇಡ್ರಿ ಅವ ಆತರ.
ಇಷ್ಟು ಅಂಜಾರ ಅಲ್ಲಿ ಮಂದಿ. ನಾವು ಅಂಜಿದ್ದೇವೆ SIT ಆಫೀಸಿಗೆ ಹೋಗಿ ಬರ್ಬೇಕಾರ. ಬರುವಾಗ ನಮ್ಮ ಊರು ಮುಟ್ತೇವಿ ಇಲ್ಲ ನಂಗಾಗಿತ್ತು. ಅವ್ರ ಹೆಸರು ಹೇಳಿರೋ ಒಂದು ಆಟೋದವ್ರು ಬರುದಿಲ್ಲ, ಒಬ್ರು ಯಾರು ತೋರ್ಸಂಗಿಲ್ಲ, ಒಂದ್ ಪೊಲೀಸ್ ಸ್ಟೇಷನ್ ತೋರ್ಸುದಿಲ್ಲ ಅವ್ರ ಹೆಸರು ಹೇಳಿ. ಇಷ್ಟು ಭಯಾನಕದ್ ನೋಡ್ರಿ ಅಲ್ಲಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.